ಆ ಥಿಯೇಟರ್ ಅಲ್ಲಿ ನನಗೆ ಇವ್ರು ಕಟ್ ಅಂತ ಹೇಳಿದಾಗೆಲ್ಲ ಕೋಪ ಬರೋದು ಡ್ಯಾನ್ಸ್ ನಲ್ಲಿ, ಯಾಕಂದ್ರೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ರು, ಇದೇನು ಕಟ್ ಅಂತಾರೆ ಅನ್ನೋ ಫೀಲ್ ಬಂದ್ಬಿಡ್ತು. ಯಾಕಂದ್ರೆ it was good really. ಒಂದು ಅದ್ಭುತವಾದ ಡ್ಯಾನ್ಸರ್ ಮೇಡಮ್, ನೀವು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಿ. ಸ್ಟೇಜ್ ನಾವು ಯಾವತ್ತೂ ನೋಡ್ತಾ ಬಂದಿದ್ವಿ. ಅದರಿಂದ ಏನು ಅಂದ್ರೆ ಇದೆಲ್ಲ ಒಂದು ಸಂಸಾರ ಇದ್ದಂಗೆ, ಸಿನಿಮಾನೇ ಒಂದು ಸಂಸಾರ ಇದ್ದಂಗೆ. ಆ ಸಿನಿಮಾ ಅಷ್ಟು ಬ್ಯೂಟಿಫುಲ್ ಆಗಿ ನಡಿಬೇಕು. ನಾವು ಹೇಳ್ತೀವಲ್ಲ ಏಳು ಏಳು ಜನ್ಮದ ಬಂಧ ಅಂತ, ಆ ಥರ ಇದೇನೋ ಒಂದು ಸಂಬಂಧಗಳಿರುತ್ತೆ. ಮ್ಯೂಸಿಕ್ ಡೈರೆಕ್ಟ್ರು, ಡೈರೆಕ್ಟ್ರು ಎಲ್ಲರೂ ಒಂದ್ ಕಡೆ ಸೇರೋದು. ಈ ಸಂಬಂಧ ಅಂದ ತಕ್ಷಣ ನೆನಪಂತು, ನಾವೆಲ್ಲ ಹೇಳ್ತೀವಿ ಏಳು ಏಳು ಜನ್ಮದ ಸಂಬಂಧ ಅಂತ. ಅದೇ ಇಂಡಿಯಾಗೂ ಅಮೆರಿಕಾಗೂ ಡಿಫ್ರೆನ್ಸ್ ಇರೋದು. ಅಮೆರಿಕಲ್ಲಿ ನೋಡಿ ನೀವು ಬೇರೆ ತರ ಸಂಬಂಧ. ಎಲ್ಲರೂ ಹೇಳ್ತೀವಲ್ಲ, ಅಮೆರಿಕಲ್ಲಿ ಯಾರು ನೀವು ಹೇಳ್ಬಿಡಿ, "I was 20 years with my wife" ಅಂದ್ರೆ, 20 ವರ್ಷದಿಂದ ಒಂದೇ ಹೆಂಡತಿ ಜೊತೆ ಇದ್ದೀರಾ ಅಂತ ಆಶ್ಚರ್ಯ ಪಡ್ತಾರೆ. ನಮ್ಮಲ್ಲಿ ಹಂಗಲ್ಲ, ಏಳೇಳು ಜನ್ಮಕ್ಕೂ ನೀವೇ ನನ್ನ ಹೆಂಡತಿ. ಯಾಕೆ ಅಂದ್ರೆ ಕಾರಣ ಇದೆ. ಅಮೆರಿಕಾದಲ್ಲಿ ಏನು ಅಂದ್ರೆ ಮದುವೆಗಿಂತ ಮುಂಚೆನೆ ಪ್ರೀತಿ ಮಾಡಕ್ ಶುರು ಮಾಡ್ತಾರೆ. ಎಲ್ಲಿ ನೋಡಿದ್ರೆ ಅಲ್ಲಿ ತಪ್ಕೊಳ್ಳೋದು, ಎಲ್ಲಿ ನೋಡಿದ್ರೆ ಮುತ್ತಿಕ್ಕೋದು, ಎಲ್ಲ ಮಾಡಿ ಮಾಡಿ ಅವ್ರಿಗೆ ಲವ್ ಮಾಡೋ ಋಣ ಇರುತ್ತಲ್ಲ, ಅದು ಮೊದಲೇ ಮುಗ್ದೋಗಿರುತ್ತೆ. ಸೊ ಮದುವೆ ಆದ ತಕ್ಷಣ ನೆಕ್ಸ್ಟ್ ಡೈವರ್ಸ್ ಆಗೋದು. ನಮ್ದು ಹಂಗಲ್ಲ, 2 ದಿವಸ ಮಾತಾಡಿದ್ರೆ 5 ದಿವಸ ಜಗಳ ಆಡ್ತೀವಿ. ಸೊ ಏನಾಗುತ್ತೆ, ಈ ಲವ್ ಮಾಡೇ ಇಲ್ಲ ಅವರು. ಸೊ ಅದಕ್ಕೆ ಈ ಜನ್ಮದಲ್ಲಿ ಸಾಲಲ್ಲ ಲವ್ ಮಾಡಿ, ಅದಕ್ಕೆ ಇನ್ನೊಂದ್ ಜನ್ಮ ಇನ್ನೊಂದ್ ಜನ್ಮ ಅಂತ 7 ಜನ್ಮ ಸಿಗ್ತದೆ ನಮ್ಗೆ. 7 ಜನ್ಮದೊಳಗೆ ಲವ್ ಮಾಡಿದ್ಮೇಲೆ ಹೆಂಡತಿನ ಸಪೋರ್ಟ್ ಆಗಿ ಲವ್ ಮಾಡೋದು. ಅಲ್ಲಿವರೆಗೂ ಸ್ವಲ್ಪ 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 ಮಾಡ್ತೀವಿ. ಅದರಿಂದ ಯಾರು ಹೆಂಡತಿ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಥವಾ ಗಂಡ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಂದ್ರೆ ಅವ್ನಿಗೆ ಬೇರೆ ಏನೋ ಐಡಿಯಾ ಇದೆ ಅಂತ ಅರ್ಥ. ಅದಕ್ಕೆ ಯಾವತ್ತೂ ಈ ಪ್ರೀತಿ ಅನ್ನೋದಿದೆಯಲ್ಲ, ಅದನ್ನ ಹಂಚ್ಕೊಂಡು ಬದುಕೋಣ. ಒಂದು ನಮ್ಮ ಮಾಧ್ಯಮ ಮಿತ್ರರೆಲ್ಲ ಬಂದಿದ್ದಾರೆ. ಒಂದು ಸ್ವಲ್ಪ ದೂರವಾದ ಜಾಗ ತರ ಅನ್ನಿಸ್ತು ನನಗೆ. ಯಾಕೆಂದ್ರೆ ಇಷ್ಟು ದೂರದಲ್ಲಿ ಅವರೆಲ್ಲ ಬಂದಿದ್ದಾರೆ. ನಾನು ಈ ಕಡೆ ಎಲ್ಲ ಪ್ರೆಸ್ ಮೀಟಿಂಗ್ ಬಂದು ಮಾತಿದ್ರೆ ಗಾಂಧಿನಗರದಲ್ಲೇ ಸಿಗ್ತಾ ಇದ್ವಿ. ಆದ್ರೆ ಇಲ್ಲಿ ಬಂದಿದ್ದೀರಿ, ಬಹಳ ಸಂತೋಷ. ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ನಾನು ಸಿನಿಮಾದ ಕೆಲವು ಬಿಟ್ಗಳು ನೋಡಿದೆ. ಕತೆ ಎಲ್ಲ ಫುಲ್ ನಾನು ಹೇಳ್ಬಿಡ್ತೀನಿ ಬೇಕಾದ್ರೆ, ಬಟ್ ನನಗೆ ಅವ್ರು ಹೇಳಿಲ್ಲ ಇನ್ನು, ಅದಕ್ಕೆ ಸುಮ್ಮನಿದ್ದೀನಿ. ಯಾಕಂದ್ರೆ ನಾನು ಬಾಯಿ ಸರಿ ಇಲ್ಲ, ಎಲ್ಲೆಲ್ಲೋ ಹೇಳ್ಬಿಡ್ತೀನಿ ಅಂದ್ಬಿಟ್ಟು ನನ್ಗೆ ಹೇಳಲೇ ಇಲ್ಲ. ಸತ್ಯ ಹೇಳಿದ್ರೆ ಇವತ್ತು ಕತೆ ಗೊತ್ತಿಲ್ಲ ನನಗೆ. ಸುಮ್ಮನೆ ನಾನು ಅನ್ಕೊಂಡು ಅದಾ ಶಾರ್ಟ್ ರೆಡಿ ಅನ್ಕೊಂಡು ಸುಮ್ಮನೆ. ಯಾಕಂದ್ರೆ ಹೇಳಿದ್ರೆ ಎಲ್ಲರೂ ಹೇಳ್ಬಿಡ್ತೀನಿ, ಎಲ್ಲ ಪ್ರೋಗ್ರಾಮಲ್ಲಿ ಹೇಳ್ಬಿಡ್ತಾರೆ ಅಂತ ಭಯ ಅವ್ರಿಗೆ. ಏನಾಗಲ್ಲ. ಅದ್ದೂರಿಯಾಗಿ ಫೈಟು ಮಾಡಿದ್ದಾರೆ. ಆಮೇಲೆ ಬಹಳಷ್ಟು ಸುಮ್ಮನೆ ಗುರುಗಳು ಅಂತೆಲ್ಲ ಕರೀತಾರೆ ಅಷ್ಟೇ, ನಾವೆಲ್ಲ ಒಳ್ಳೆ ಫ್ರೆಂಡ್ಸು. ಒಂದು ಜಿಮ್ ಮಾಡಿ, ಆ ಜಿಮ್ಮು ಅಲ್ಲ, ನಾನು ಜಿಮ್ ಮಾಡಿಲ್ಲ ಬಿಡಿ, ನಿಮ್ಗೆ ಗೊತ್ತಾಗುತ್ತೆ ನೋಡಿದ್ರೆ. ಅವರು ಜಿಮ್ ಇಟ್ಕೊಂಡಿದ್ದಾರೆ. ಆ ಜಿಮ್ ಇಟ್ಕೊಂಡಿರೋರು ನನ್ನ ಒಂದು ಮನೆಗೂ ಬಂದಿದ್ರು, ಊರಲ್ಲಿರೋ ನನ್ನ ಎಸ್ಟೇಟ್ ಮನೆಗೂ ಬಂದಿದ್ರು. ಬಹಳಷ್ಟು ತರಬೇತಿ ಕೊಟ್ಟರು ಡೈರೆಕ್ಟ್ರು. ಅವರೆಲ್ಲ ಫ್ರೆಂಡ್ಸ್ ಆಗಿದ್ರು ಒಂದು ಹೋಮ್ವರ್ಕ್ ಮಾಡಿದ್ದಾರೆ, ಬಹಳಷ್ಟು ಹೋಮ್ವರ್ಕ್ ಮಾಡಿದ್ದಾರೆ. ಅದೆಲ್ಲ ನಾನು ಹೇಳಕ್ಕಾಗಲ್ಲ, ಅಷ್ಟೊಂದು ಹೋಮ್ವರ್ಕ್ ಮಾಡಿದ್ದಾರೆ. ಒಂದು ಹೊಸ ಹೀರೋ ಬಂದು ನಿಂತು ಈ ತರ ಒಂದು ಚಾಲೆಂಜ್ ಆಗಿರೋ ಸಿನಿಮಾ ಮಾಡಬೇಕು ಅಂದ್ರೆ ಒಳಗೆ ಒಂದು ದೊಡ್ಡ ಪ್ರಯತ್ನ ಇದೆ. ಈ ಪ್ರಯತ್ನ.